hukkeri ಪಟ್ಟಣದ ಬಜಾರ್ ರಸ್ತೆಯಲ್ಲಿರುವ ವಿರಕ್ತ ಮಠದಲ್ಲಿ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳವರಿಗೆ ಗುರು ನಮನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. hukkeri ಪಟ್ಟಣದ ವಿರಕ್ತ ಮಠದ ಶ್ರೀ ಕುಮಾರೇಶ್ವರ ಸಭಾಗೃಹದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ವಿವಿಧ ಮಠಾಧೀಶರು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ಶ್ರೀ ಸಿದ್ದೇಶ್ವರ ಶ್ರೀಗಳವರ ನಿಸ್ವಾರ್ಥ ಸೇವೆ, ಸರಳ ಜೀವನ ಕುರಿತು ಬಣ್ಣಿಸಿದರಲ್ಲದೆ ಇಂದಿನ ಯುಗದಲ್ಲಿ ಮಹಾತ್ಮರಲ್ಲಿ ಅಪರೂಪದವರಾಗಿದ್ದಾರೆ ಎಂದರೆ ಅವರೇ ಶ್ರೀ ಸಿದ್ದೇಶ್ವರ ಶ್ರೀಗಳು. ಇವರನ್ನು ಭಕ್ತರು ನಡೆದಾಡುವ ದೇವರೆಂದೇ ಕರೆಯುತ್ತಿದ್ದರು. ಇಂತಹ ಶ್ರೀಗಳು ನಡೆದು ಬಂದ ದಾರಿಯನ್ನು ನಾವು ನೀವೆಲ್ಲರೂ ಅನುಸರಿಸಬೇಕು ಎಂದರು.
ವಾತಾವರಣ ಆವರಿಸಿಕೊಂಡಿರ್ತಾರೆ. ಅವರ ಚಿಂತನ ನೋಡಿದ್ರೆ ಪ್ರಶ್ನೆ ಕೇಳ, ಅವ್ರನ್ನ ಪ್ರಶ್ನೆ ಕೇಳೋರು ಬೇಕಲ್ಲ, ಆ ಒಂದು ಮಟ್ಟದ ಜ್ಞಾನ ಇದ್ದವ್ರು ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಪ್ರಶ್ನೆ ಅಂತ ಬದ್ಧ ಜ್ಞಾನಿಗಳನ್ನ ಪ್ರಶ್ನೆ ಕೇಳೋದು ಅಷ್ಟು ಸರಳ ಇರೋದಿಲ್ಲ. ಒಂದೇನೆ ಹಿಂಗಾಯ್ತು ಸುತ್ತಲ ಮಠದಾಗ.
ವೇದಿಕೆಯ ಮೇಲೆ ನಿಡಸೋಶಿಯ ಜಗದ್ಗುರು ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ, ಹಿರೇಮಠದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ, ವಿರಕ್ತ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮೀಜಿಗಳು ಹಾಗೂ ಕ್ಯಾರಗುಡ್ ಮಠದ ಅಭಿನವ ಮಂಜುನಾಥ ಶ್ರೀಗಳು ಉಪಸ್ಥಿತರಿದ್ದರು. ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಗುರುನಮನ ಕಾರ್ಯಕ್ರಮದಲ್ಲಿ ಮುಖಂಡರಾದ ವಿಜಯ್ ರವದಿ, ಅಶೋಕ್ ಪಟ್ಟಣಶೆಟ್ಟಿ, ಬಸವರಾಜ್ ಕುಂಭಾರ್, ಶಿವಾನಂದ ಜಿರ್ಲಿ, ಕರಾಳೆ ಸೇರಿದಂತೆ ಶರಣ ಶರಣಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.